ಓಂ ಶಾಂತಿ ವಾಣಿ ಡೇಟು ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಓಂ ಶಾಂತಿ ಅವ್ಯಕ್ತ ಬಾಬ್ದಾದ ರಿವೈಝಡ್ ವಾಣಿ ತಾರೀಕು ಎರಡು ಹನ್ನೊಂದು ಎರಡು ಸಾವಿರದ ನಾಲ್ಕು ಸ್ವ ಉಪಕಾರಿಯಾಗಿ ಅಪಕಾರಿಗಳ ಮೇಲೆ ಉಪಕಾರ ಮಾಡಿ ಸರ್ವಶಕ್ತಿ ಸರ್ವಗುಣ ಸಂಪನ್ನ ಸನ್ಮಾನದ ದಾತರಾಗಿ ಇಂದು ಸ್ನೇಹ ಸಾಗರ ತನ್ನ ನಾಲ್ಕು ಕಡೆಯಲ್ಲಿರುವಂತಹ ಸ್ನೇಹಿ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ ಭಲೆ ಸಾಕಾರ ರೂಪದಲ್ಲಿ ಸನ್ಮುಖದಲ್ಲಿರುವವರಾಗಿರಬಹುದು ಭಲೆ ಸ್ಥೂಲ ರೂಪದಲ್ಲಿ ದೂರ ಕುಳಿತಿರಬಹುದು ಆದರೆ ಸ್ನೇಹವು ಎಲ್ಲರನ್ನೂ ಸಮೀಪದಲ್ಲಿ ಅನುಭವ ಮಾಡಿಸುತ್ತದೆ ಈ ಅನುಭವವು ಮಾಡುತ್ತಿದ್ದೀರಾ ಸ್ನೇಹವು ಪ್ರತಿಯೊಬ್ಬ ಮಗುವಿನ ತಂದೆಯ ಸಮೀಪದ ಅನುಭವ ಮಾಡಿಸುತ್ತದೆ ತಾವೆಲ್ಲ ಮಕ್ಕಳು ಸಹ ತಂದೆಯ ಸ್ನೇಹದಲ್ಲಿ ಸಮ್ಮುಖದಲ್ಲಿ ಬಂದು ತಲುಪಿದ್ದೀರಿ ಬಾಬ್ದಾದರವರು ನೋಡಿದರು ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಬಾಬ್ದಾದಾರವರ ಸ್ನೇಹವು ಸಮಾವೇಶವಾಗಿದೆ ಪ್ರತಿಯೊಬ್ಬರ ಹೃದಯದಲ್ಲಿ ನನ್ನ ಬಾಬಾ ಇದೇ ಸ್ನೇಹದ ಗೀತೆಯು ಮುಳುಗುತ್ತಿತ್ತು ಸ್ನೇಹವು ಈ ದೇಹ ದೇಹದ ಸಂಬಂಧದಿಂದ ಭಿನ್ನರನ್ನಾಗಿ ಮಾಡುತ್ತಿತ್ತು ಸ್ನೇಹವೇ ಮಾಯಾಜೀತರನ್ನಾಗಿ ಮಾಡುತ್ತಾ ಇದೆ ಎಲ್ಲಿ ಮನಸ್ಸಿನ ಸ್ನೇಹವಿದೆಯೋ ಅಲ್ಲಿ ಮಾಯೆಯು ದೂರದಿಂದಲೇ ಓಡಿ ಹೋಗುತ್ತದೆ ಸ್ನೇಹದ ವಿಷಯದಲ್ಲಿ ಎಲ್ಲ ಮಕ್ಕಳು ಉತ್ತೀರ್ಣರಾಗಿದ್ದೀರಿ ಒಂದು ಸ್ನೇಹವಿದೆ ಆಗಿದೆ ಸರ್ವಶಕ್ತಿವಂತ ತಂದೆ ಮೂಲಕ ಸರ್ವಶಕ್ತಿಗಳ ಖಜಾನೆ ಆದುದರಿಂದ ಇಂದು ಬಾಬ್ದಾದ ಒಂದು ಕಡೆ ಸ್ನೇಹವನ್ನು ನೋಡುತ್ತಿದ್ದರು ಮತ್ತೊಂದು ಕಡೆ ಶಕ್ತಿ ಸೇನೆಯ ಶಕ್ತಿಯರನ್ನು ನೋಡುತ್ತಿದ್ದರು ಎಷ್ಟು ಸ್ನೇಹದಲ್ಲಿ ಸಮಾವೇಶವಾಗಿದ್ದೀರಿ ಅಷ್ಟೇ ಸರ್ವಶಕ್ತಿಗಳು ಸಹ ಸಮಾವೇಶವಾಗಿದೆಯೇ ಬಾಬ್ದಾದರವರು ಎಲ್ಲ ಮಕ್ಕಳಿಗೆ ಒಂದೇ ರೀತಿಯಾಗಿ ಸರ್ವಶಕ್ ಶಕ್ತಿಗಳನ್ನು ಕೊಟ್ಟಿದ್ದಾರೆ ಮಾಸ್ಟರ್ ಸರ್ವಶಕ್ತಿವಂತರನ್ನಾಗಿ ಮಾಡಿದ್ದಾರೆ ಕೆಲವರಿಗೆ ಸರ್ವಶಕ್ತಿವಂತರನ್ನಾಗಿ ಕೆಲವರಿಗೆ ಕೇವಲ ಶಕ್ತಿವಂತರನ್ನಾಗಿ ಮಾಡಿಲ್ಲ ತಾವೆಲ್ಲರೂ ಸಹ ತಮ್ಮ ಸ್ವಮಾನವನ್ನು ಮಾಸ್ಟರ್ ಸರ್ವಶಕ್ತಿವಂತರೆಂದು ಹೇಳುತ್ತೀರಿ ಆದುದರಿಂದ ಬಾಬ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ಕೇಳುತ್ತಿದ್ದಾರೆ ಪ್ರತಿಯೊಬ್ಬರೂ ಸ್ವಯಂನಲ್ಲಿ ಸರ್ವಶಕ್ತಿಗಳನ್ನು ಅನುಭವ ಮಾಡುತ್ತೀರಾ ಸದಾ ಸರ್ವಶಕ್ತಿಗಳ ಮೇಲೆ ಅಧಿಕಾರವಿದೆಯೇ ಸರ್ವಶಕ್ತಿಗಳು ಬಾಬ್ದಾದರವರ ಆಸ್ತಿಯಾಗಿದೆ ಅಂದಾಗ ತಮ್ಮ ಆಸ್ತಿಯ ಮೇಲೆ ಅಧಿಕಾರವಿದೆಯೇ ಅಧಿಕಾರವಿದೆಯೇ ನಿಮಿತ್ತ ಸಹೋದರಿಯರು ಹೇಳಿ ಅಧಿಕಾರವಿದೆಯೇ ಯೋಚನೆ ಮಾಡಿ ಹೇಳಬೇಕು ಪಾಂಡವರಿಗೆ ಅಧಿಕಾರವಿದೆಯೇ ಸದಾ ಇದೆಯೋ ಅಥವಾ ಒಮ್ಮೊಮ್ಮೆ ಇದೆಯೋ ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆಗ ನಿಮ್ಮ ಶಕ್ತಿ ಸೇನೆಯು ಆದೇಶದಿಂದ ಹಾಜರಾಗುತ್ತದೆಯೇ ಸಮಯದಲ್ಲಿ ಆಗಲಿ ಪ್ರಭು ಎಂದು ಮಾಡುತ್ತದೆಯೇ ಯೋಚಿಸಿ ನೋಡಿ ಅಧಿಕಾರಿ ಆದೇಶ ಕೊಟ್ಟಾಗ ಶಕ್ತಿಯು ಆಗಲಿ ಪ್ರಭು ಎಂದು ಹೇಳಬೇಕು ನೀವು ಯಾವ ಶಕ್ತಿಯನ್ನು ಆಹ್ವಾನ ಮಾಡುತ್ತೀರೆಂದರೆ ಎಂತಹ ಸಮಯ ಎಂತಹ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಬೇಕು ಇಂತಹ ಅಧಿಕಾರಿಯ ಆತ್ಮಗಳಾಗಿದ್ದೀರಾ ತಮ್ಮದರ ಮೇಲೆ ಅಧಿಕಾರವಿರುತ್ತದೆ ಯಾವ ಸಮಯದಲ್ಲಿ ಯಾವ ವಿಧಿಯಿಂದ ಅವಶ್ಯಕತೆ ಆ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಬೇಕು ಅಳವಡಿಸಿಕೊಳ್ಳುವಂಥ ಶಕ್ತಿಯು ತಮಗೆ ಅವಶ್ಯಕತೆ ಇದೆ ಎಂದು ತಿಳಿದುಕೊಳ್ಳಿ ಆಗ ನೀವು ಅಳವಡಿಸಿಕೊಳ್ಳುವ ಶಕ್ತಿಯೇ ಆದೇಶ ಕೊಡುತ್ತೀರಿ ಆಗ ಆ ಶಕ್ತಿಯು ಆದೇಶವನ್ನು ಒಪ್ಪಿಕೊಂಡು ಆಗಿ ಆಗಿಬಿಡುತ್ತದೆಯೇ ತಲೆಯನ್ನು ಅಲುಗಾಡಿಸಿ ಆಗಿಬಿಡುತ್ತದೆ ಕೈಯನ್ನು ಅಲಗಾಡಿಸಿ ಆಗಿಬಿಡುತ್ತದೆಯೇ ಒಮ್ಮೊಮ್ಮೆ ಆಗುತ್ತದೆಯೋ ಅಥವಾ ಸದಾ ಆಗುತ್ತದೆಯೋ ಅಳವಡಿಸಿಕೊಳ್ಳುವಂತಹ ಶಕ್ತಿಯೇನೋ ಪ್ರತ್ಯಕ್ಷವಾಗುತ್ತದೆ ಆದರೆ ಹತ್ತು ಬಾರಿ ಅಳವಡಿಸಿಕೊಂಡು ನಂತರ ಹನ್ನೊಂದನೇ ಬಾರಿ ಮೇಲೆ ಏರುಪೇರು ಆಗುತ್ತದೆಯೇ ಸದಾಕಾಲ ಮತ್ತು ಸಹಜವಾಗಿ ಪ್ರತ್ಯಕ್ಷವಾಗಿ ಬಿಡಬೇಕು ಸಮಯ ಕಳೆದ ನಂತರ ನಿಮ್ಮ ಬಳಿ ಬರುವುದಲ್ಲ ಬಾಡಬೇಕೆಂದು ಇಷ್ಟಪಡುತ್ತಿದ್ದೆವು ಆದರೆ ಆಗಿ ಹೋಯಿತು ಈ ರೀತಿಯೂ ಸಹ ಆಗಬಾರದು ಇದನ್ನೇ ಸರ್ವಶಕ್ತಿಗಳಿಗೆ ಅಧಿಕಾರಿಗಳೆಂದು ಹೇಳಲಾಗುತ್ತದೆ ಈ ಅಧಿಕಾರವನ್ನು ದಾದಾರವರಂತೂ ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ ಆದರೆ ಸದಾ ಅಧಿಕಾರಿಯಾಗುವುದರಲ್ಲಿ ನಂಬರ್ ವಾರ್ ಆಗಿಬಿಡುವುದು ಕಂಡುಬರುತ್ತದೆ ಸದಾ ಹಾಗೂ ಸಹಜವಾಗಿರಲಿ ಸ್ವಾಭಾವಿಕವಾಗಿರಲಿ ಸ್ವಭಾವವಾಗಿರಲಿ ಅದಕ್ಕಾಗಿ ವಿಧಿಯಾಗಿದೆ ಹೇಗೆ ತಂದೆಗೆ ಪ್ರಭು ಪ್ರತ್ಯಕ್ಷವಾಗಿದ್ದಾರೆಂದು ಹೇಳುತ್ತೇವೆ ಮಾಲೀಕ ನಮ್ಮ ಸನ್ಮುಖದಲ್ಲಿದ್ದಾರೆಂದು ಹೇಳುತ್ತೇವೆ ಆದುದರಿಂದ ಯಾವ ಮಗು ಪ್ರಭುವಿನ ಪ್ರತಿಯೊಂದು ಶ್ರೀಮತವನ್ನು ಆಗಲಿ ಪ್ರಭು ಎಂದು ಒಪ್ಪಿ ಅದರಂತೆ ನಡೆಯುತ್ತಾರೆಂದಾಗ ಅವರ ಮುಂದೆ ಸರ್ವಶಕ್ತಿಗಳು ಸಹ ಆಗಲಿ ಪ್ರಭು ಎಂದು ಪ್ರತ್ಯಕ್ಷವಾಗುತ್ತದೆ ಪ್ರತಿಯೊಂದು ಆಜ್ಞೆಯಲ್ಲಿ ಆಗಲಿ ಪ್ರಭು ಪ್ರತಿಯೊಂದು ಹೆಜ್ಜೆಯಲ್ಲಿ ಆಗಲಿ ಪ್ರಭು ಎಂದು ನಡೆಯುತ್ತದೆ ಅವರ ಮುಂದೆ ಸರ್ವ ಶಕ್ತಿಗಳು ಆಜ್ಞೆಯಂತೆ ನಡೆಯುತ್ತವೆ ಪ್ರತಿಯೊಂದು ಆಜ್ಞೆಯಲ್ಲಿ ಜಿ ಹಾಜಿರ್ ಪ್ರತಿಯೊಂದು ಹೆಜ್ಜೆಯಲ್ಲಿ ಜಿ ಹಾಜಿರ್ ಒಂದು ವೇಳೆ ನೀವು ತಂದೆಯ ಪ್ರತಿಯೊಂದು ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಪ್ರತಿಯೊಂದು ಶಕ್ತಿಯೂ ಸಹ ಪ್ರತಿಯೊಂದು ಸಮಯದಲ್ಲಿ ಆಗಲಿ ಪ್ರಭು ಎಂದು ಆಜ್ಞೆಯನ್ನು ಪಾಲನೆ ಮಾಡುವುದಿಲ್ಲ ಒಂದು ವೇಳೆ ಒಮ್ಮೆಮ್ಮೆ ತಂದೆಯ ಶ್ರೀಮತ ಅಥವಾ ಆಜ್ಞೆಯನ್ನು ಪಾಲನೆ ಮಾಡುತ್ತೀರೆಂದರೆ ಸರ್ವಶಕ್ತಿಗಳು ನಿಮ್ಮ ಆದೇಶಗಳನ್ನು ಒಮ್ಮೆಮ್ಮೆಯೇ ಪಾಲನೆ ಮಾಡುತ್ತವೆ ಆ ಸಮಯದಲ್ಲಿ ಅಧಿಕಾರಿಗೆ ಬದಲಾಗಿ ಅಧೀನರಾಗಿ ಬಿಡುತ್ತೀರಿ ಆದುದರಿಂದ ಬಾಬ್ದಾದರವರು ಫಲಿತಾಂಶವನ್ನು ಪರಿಶೀಲನೆ ಮಾಡಿದಾಗ ಏನು ನೋಡಿದರೂ ನಂಬರ್ ವಾರ್ ಇದ್ದಾರೆ ಎಲ್ಲರೂ ನಂಬರ್ ಒನ್ ಇಲ್ಲ ನಂಬರ್ ವಾರ್ ಇದ್ದಾರೆ ಸದಾ ಸಹಜವಿಲ್ಲ ಒಮ್ಮೆಮ್ಮೆ ಸ್ವಲ್ಪ ಕಷ್ಟದಿಂದ ಶಕ್ತಿಯು ಇಮರ್ಜಾಗಿ ಬಿಡುತ್ತದೆ ಬಾಬ್ದಾದಾರವರು ಪ್ರತಿಯೊಬ್ಬ ಮಗುವನ್ನು ತಂದೆ ಸಮಾನರನ್ನಾಗಿ ನೋಡಲು ಬಯಸುತ್ತಾರೆ ನಂಬರ್ ವಾರ್ ಆಗಿ ನೋಡಲು ಬಯಸುವುದಿಲ್ಲ ಹಾಗೂ ತಮ್ಮೆಲ್ಲರ ಲಕ್ಷ್ಯವೂ ಸಹ ತಂದೆಯ ಸಮಾನ ಆಗುವುದಾಗಿದೆ ಸಮಾನರಾಗುವಂಥ ಲಕ್ಷ್ಯವಿದೆ ಅಥವಾ ನಂಬರ್ ವಾರ ಆಗುವಂಥ ಲಕ್ಷ್ಯವಿದೆ ಒಂದು ವೇಳೆ ಕೇಳಿದಾಗ ಎಲ್ಲರೂ ಸಮಾನರಾಗುವುದು ಎಂದು ಹೇಳುತ್ತಾರೆ ಆದುದರಿಂದ ಪರಿಶೀಲನೆ ಮಾಡಿಕೊಳ್ಳಿ ಒಂದನೇದಾಗಿ ಸರ್ವಶಕ್ತಿಗಳು ಇದೆ ಸರ್ವಶಕ್ತಿಗಳ ಕೆಳಗಡೆ ಸರ್ವ ಎಂಬ ಅಕ್ಷರ ಕೆಳಗಡೆ ಅಂಡರ್ಲೈನ್ ಮಾಡಿ ಸರ್ವ ಗುಣಗಳಿವೆ ತಂದೆಯ ಸಮಾನ ಸ್ಥಿತಿ ಇದೆಯೇ ಕೆಲವೊಮ್ಮೆ ಸ್ವಯಂನ ಸ್ಥಿತಿ ಒಮ್ಮೊಮ್ಮೆ ಯಾವುದೋ ಪರಿಸ್ಥಿತಿಯು ನಿಮ್ಮ ಮೇಲೆ ವಿಜಯವನ್ನಂತೂ ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲವೇ ಒಂದು ವೇಳೆ ಪರಿಸ್ಥಿತಿಗಳು ವಿಜಯವನ್ನು ಪಡೆಯುತ್ತಿದೆ ಎಂದಾಗ ಅದರ ಕಾರಣವನ್ನು ತಿಳಿದಿದ್ದೀರಾ ಸ್ಥಿತಿಯು ಬಲಹೀನವಾಗಿರುವ ಕಾರಣ ಪರಿಸ್ಥಿತಿಯು ಯುದ್ಧ ಮಾಡಬಹುದು ಸದಾ ಸ್ವಸ್ಥಿತಿಯು ವಿಜಯವಾಗಿರಲಿ ಅದಕ್ಕೆ ಸಾಧನವಾಗಿದೆ ಸದಾ ಸ್ವಮಾನ ಮತ್ತು ಸನ್ಮಾನದ ಸಮತೋಲನೆ ಸ್ವಮಾನಧಾರೆ ಆತ್ಮವು ಸ್ವತಃವಾಗಿ ಸನ್ಮಾನವನ್ನು ಕೊಡುವ ದಾತ ಆಗಿರುತ್ತಾರೆ ವಾಸ್ತವದಲ್ಲಿ ಯಾರಿಗಾದರೂ ಸನ್ಮಾನವನ್ನು ಕೊಡುವುದು ಅದು ಕೊಡುವುದಲ್ಲ ಕೊಡುವುದೆಂದರೆ ತೆಗೆದುಕೊಳ್ಳುವುದಾಗಿದೆ ಸನ್ಮಾನವನ್ನು ಕೊಡುವಂಥವರು ಎಲ್ಲರ ಹೃದಯದಲ್ಲಿ ಮಾನನೀಯರಾಗಿ ಬಿಡುತ್ತಾರೆ ಬ್ರಹ್ಮ ತಂದೆಯನ್ನು ನೋಡಿ ಆದಿದೇವನಾಗಿದ್ದರೂ ನಾಟಕದ ಮೊದಲನೇ ಆತ್ಮವಾಗಿದ್ದರೂ ಸದಾ ಮಕ್ಕಳಿಗೆ ಸನ್ಮಾನ ಕೊಟ್ಟರು ತನಗಿಂತಲೂ ಹೆಚ್ಚು ಮಕ್ಕಳಿಗೆ ಆತ್ಮಗಳ ಮೂಲಕ ಗೌರವವನ್ನು ತರಿಸಿಕೊಟ್ಟರು ಆದ್ದರಿಂದ ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಬ್ರಹ್ಮ ಬಾಬಾ ಮಾನೀಯರಾದರು ಅಂದಾಗ ಬ್ರಹ್ಮ ತಂದೆಯು ಅನ್ಯರಿಗೆ ಮಾನ್ಯತೆಯನ್ನು ಕೊಟ್ಟರೋ ಅಥವಾ ತೆಗೆದುಕೊಂಡ್ರೋ ಸನ್ಮಾನವನ್ನು ಕೊಡುವುದೆಂದರೆ ಅನ್ಯರ ಹೃದಯದಲ್ಲಿ ಹೃದಯಪೂರ್ವಕವಾದ ಸ್ನೇಹದ ಬೀಜವನ್ನು ಬಿತ್ತುವುದಾಗಿದೆ ವಿಶ್ವದ ಮುಂದೆ ಇವರು ವಿಶ್ವ ಕಲ್ಯಾಣಕಾರಿ ಆತ್ಮಗಳಾಗಿದ್ದಾರೆ ಎಂಬ ಅನುಭವವನ್ನು ಮಾಡಬೇಕು ನೀವು ಯಾವಾಗ ಸರ್ವ ಆತ್ಮಗಳಿಗೂ ಸನ್ಮಾನವನ್ನು ಕೊಡುತ್ತೀರಾ ಆಗ ಈ ಅನುಭವವನ್ನು ಮಾಡುತ್ತಾರೆ ಆದುದರಿಂದ ಬಾಬ್ದಾದ ವರ್ತಮಾನ ಸಮಯಕ್ಕನುಗುಣವಾಗಿ ಸನ್ಮಾನ ಕೊಡಬೇಕಾಗಿರುವುದನ್ನು ನೋಡಿದರು ಸನ್ಮಾನವನ್ನು ಕೊಡುವಂಥವರೇ ವಿಧಾತ ಆತ್ಮನಾಗಿ ಕಾಣುತ್ತಾರೆ ಸನ್ಮಾನ ಕೊಡುವಂಥವರೇ ಬಾಬ್ದಾದರವರ ಶ್ರೀಮತ ಶುಭ ಭಾವನೆ ಶುಭ ಕಾಮನೆಯನ್ನು ಒಪ್ಪಿಕೊಳ್ಳುವಂತಹ ಆಜ್ಞಾಕಾರಿ ಮಕ್ಕಳಾಗಿದ್ದಾರೆ ಸನ್ಮಾನವನ್ನು ಕೊಡುವುದೇ ಈಶ್ವರ್ಯ ಪರಿವಾರದೊಂದಿಗಿನ ಹೃದಯಪೂರ್ವಕವಾದ ಪ್ರೀತಿಯಾಗಿದೆ ಸನ್ಮಾನ ಕೊಡುವಂಥವರು ಸ್ವಮಾನದಲ್ಲಿ ಸಹಜವಾಗಿ ಸ್ಥಿತರಾಗುತ್ತಾರೆ ಏಕೆ ಯಾವ ಆತ್ಮಗಳಿಗೆ ಸನ್ಮಾನವನ್ನು ಕೊಡುತ್ತಾರೆಯೋ ಆ ಆತ್ಮಗಳ ಮೂಲಕ ಯಾವ ಆಶೀರ್ವಾದಗಳು ಹೃದಯದಿಂದ ಸಿಗುತ್ತದೆ ಆ ಆಶೀರ್ವಾದಗಳ ಭಂಡಾರ ಸ್ವಮಾನವನ್ನು ಸಹಜ ಹಾಗೂ ಸ್ವತಃವಾಗಿ ನೆನಪಿಗೆ ತರುತ್ತದೆ ಆದ್ದರಿಂದ ಬಾಬ್ದಾದ ನಾಲ್ಕು ಕಡೆಯಲ್ಲಿರುವಂತಹ ಮಕ್ಕಳಿಗೆ ವಿಶೇಷ ರೂಪದಲ್ಲಿ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ ಸನ್ಮಾನದ ದಾತರಾಗಿ ಬಾಬ್ದಾದರವರು ಸಹ ಯಾವ ಮಗು ಹೇಗಾದರೂ ಬಂದಿರಲಿ ಬಲಹೀನರಾಗಿ ಬಂದಿರಲಿ ಸಂಸ್ಕಾರದ ವಶಭೂತರಾಗಿ ಬಂದಿರಲಿ ಪಾಪದ ಹೊರೆಯನ್ನು ತಂದಿರಲಿ ಕಠಿಣ ಸಂಸ್ಕಾರವನ್ನು ತೆಗೆದುಕೊಂಡು ಬಂದಿರಲಿ ಆದರೂ ಬಾಬ್ದಾದಾರವರು ಪ್ರತಿಯೊಂದು ಮಗುವನ್ನು ಯಾವ ದೃಷ್ಟಿಯಿಂದ ನೋಡಿದರು ನನ್ನ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಗು ಮುದ್ದಾದ ಮಗು ಈಶ್ವರಿಯ ಪರಿವಾರದ ಮಗುವಾಗಿದ್ದಾರೆ ಹೀಗೆ ಸನ್ಮಾನವನ್ನು ಕೊಟ್ಟರು ತಾವು ಬಿಟ್ಟಿರಿ ಹೀಗೆ ಫಾಲೋ ಫಾದರ್ ಮಾಡಿ ಒಂದು ವೇಳೆ ಸಹಜವಾಗಿ ಸರ್ವಗುಣ ಸಂಪನ್ನರಾಗಬೇಕೆಂದು ಬಯಸುತ್ತೀರೆಂದರೆ ಸನ್ಮಾನದ ದಾತರಾಗಿ ತಿಳಿಯಿತೆ ಸಹಜವಾಗಿದೆಯೇ ಸಹಜವಿದೆಯೋ ಅಥವಾ ಕಷ್ಟವಿದೆಯೋ ನಿಮಿತ್ತ ಸಹೋದರಿಯರು ಏನು ತಿಳಿಯುತ್ತೀರಿ ಸಹಜವಾಗಿದೆಯೇ ಯಾರಿಗಾದರೂ ಕೊಡುವುದು ಸಹಜವಾಗಿದೆಯೇ ಕೆಲವರಿಗೆ ಕೊಡುವುದು ಕಷ್ಟವಾಗಿದೆಯೋ ಅಥವಾ ಎಲ್ಲರಿಗೂ ಕೊಡುವುದು ಸಹಜವಾಗಿದೆಯೋ ನಿಮ್ಮ ಬಿರುದೇನಾಗಿದೆ ಸರ್ವ ಉಪಕಾರಿ ಅಪಕಾರ ಮಾಡುವಂಥವರಿಗೂ ಸಹ ಉಪಕಾರ ಮಾಡುವುದು ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ ಸರ್ವ ಉಪಕಾರಿ ದೃಷ್ಟಿ ವೃತ್ತಿ ಸ್ಮೃತಿಯಲ್ಲಿರುತ್ತದೆಯೇ ಅನ್ಯರ ಮೇಲೆ ಉಪಕಾರ ಮಾಡುವುದೆಂದರೆ ಸ್ವಯಂಗೆ ಉಪಕಾರ ಮಾಡಿಕೊಳ್ಳುವುದಾಗಿದೆ ಈಗ ಏನು ಮಾಡಬೇಕು ಎಲ್ಲರಿಗೆ ಸನ್ಮಾನ ಕೊಡಬೇಕಲ್ಲವೇ ಇದರಿಂದ ಬೇರೆ ಬೇರೆ ಮಾತುಗಳನ್ನು ಧಾರಣೆ ಮಾಡಲು ಕಷ್ಟಪಡಬೇಕಾಗುತ್ತದೆ ಆದರೆ ಸನ್ಮಾನ ಕೊಡುವುದರಿಂದ ಶ್ರಮದಿಂದ ಬಿಡುಗಡೆಯಾಗುತ್ತೀರಿ ಏಕೆಂದರೆ ಬಾಬ್ದಾದರವರು ನೋಡುತ್ತಿದ್ದರು ಸಮಯದ ಗತಿಯು ವೇಗವಾಗಿ ಹೋಗುತ್ತಿದೆ ಸಮಯವು ನಿರೀಕ್ಷಣೆ ಮಾಡುತ್ತಾ ಇದೆ ಅಂದಾಗ ತಾವೆಲ್ಲರೂ ಅದಕ್ಕೆ ಸಂಪನ್ನರಾಗಬೇಕಾಗಿದೆ ಸಮಯದ ನಿರೀಕ್ಷಣೆಯನ್ನು ಸಮಾಪ್ತಿ ಮಾಡಬೇಕಾಗಿದೆ ಯಾವುದರಿಂದ ಸಂಪನ್ನರಾಗಬೇಕಾಗಿದೆ ತಮ್ಮ ಸಂಪೂರ್ಣತೆಯ ಮತ್ತು ಸಮಾನತೆಯ ವೇಗವನ್ನು ತೀವ್ರ ಮಾಡಿಕೊಳ್ಳಬೇಕಾಗಿದೆ ಮಾಡುತ್ತಿದ್ದೇವೆ ಎಂದಲ್ಲ ತೀವ್ರಗತಿಯಿಂದ ಪರಿಶೀಲನೆ ಮಾಡಿಕೊಳ್ಳಿ ತೀವ್ರಗತಿ ಇದೆ ಉಳಿದಂತೆ ಹೊಸ ಹೊಸ ಮಕ್ಕಳು ಸಹ ಸ್ನೇಹದಿಂದ ಬಂದು ತಲುಪಿದ್ದೀರಿ ದಾದಾರವರು ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿಪಡುತ್ತಾರೆ ಯಾರು ಮೊದಲನೇ ಬಾರಿ ಬಂದಿದ್ದೀರಿ ಅವರು ಕೈ ಎತ್ತಿ ಬಹಳ ಬಂದಿದ್ದೀರಿ ಇದು ತಂದೆಯ ಮನೆಯಾಗಿದೆ ಭಲೆ ಬನ್ನಿ ನಿಮ್ಮ ಮನೆಗೆ ನಿಮಗೆ ಸುಸ್ವಾಗತ ಒಳ್ಳೆಯದು ಕರ್ನಾಟಕ ಸೇವಾಧಾರಿಗಳೊಂದಿಗೆ ಕರ್ನಾಟಕದವರೆಲ್ಲ ಎದ್ದೇಳಿ ಸೇವೆಯ ಸುವರ್ಣಾವಕಾಶಕ್ಕೆ ಅಭಿನಂದನೆಗಳು ಮೊದಲನೇ ಅವಕಾಶವನ್ನು ತೆಗೆದುಕೊಂಡಂತೆ ಮೊದಲನೇ ಸ್ಥಾನದಲ್ಲಿರಬೇಕಲ್ಲವೇ ಪುರುಷಾರ್ಥದಲ್ಲಿ ವಿಜಯ ಆಗುವುದರಲ್ಲಿ ಹಾಗೂ ಎಲ್ಲದರಲ್ಲಿಯೂ ಮೊದಲನೇ ಸ್ಥಾನವನ್ನು ತೆಗೆದುಕೊಳ್ಳುವಂಥವರು ಎರಡನೇ ಸ್ಥಾನವನ್ನು ತೆಗೆದುಕೊಳ್ಳುವವರಲ್ಲ ಮೊದಲನೇ ಸ್ಥಾನವನ್ನು ತೆಗೆದುಕೊಳ್ಳುವವರು ಇಷ್ಟು ಸಾಹಸವಿದೆಯೇ ನೀವು ಸಾಹಸದ ಹೆಜ್ಜೆಯನ್ನಿಟ್ಟಿದ್ದೇ ಆದರೆ ತಂದೆಯಿಂದ ಸಾವಿರ ಪಟ್ಟು ಸಹಯೋಗವಿದೆ ಒಳ್ಳೆಯ ಅವಕಾಶವನ್ನು ತೆಗೆದುಕೊಂಡಿದ್ದೀರಿ ಬಹಳ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಂಡು ಬಿಟ್ಟಿದ್ದೀರಿ ಒಳ್ಳೆಯದು ಕರ್ನಾಟಕದವರು ಮೆಗಾ ಕಾರ್ಯಕ್ರಮವನ್ನು ಮಾಡಿದ್ದೀರಾ ಮಾಡಿದ್ದೀರಾ ಮಾಡಿಲ್ಲ ಏಕೆ ಮಾಡಲಿಲ್ಲ ಕರ್ನಾಟಕದವರು ಎಲ್ಲದರಲ್ಲಿಯೂ ಮೊದಲನೇ ಸ್ಥಾನವನ್ನು ತೆಗೆದುಕೊಳ್ಳಬೇಕಲ್ಲವೇ ಬೆಂಗಳೂರಿನಲ್ಲೇ ಮಾಡುತ್ತೇವೆ ಒಳ್ಳೆಯದು ಯಾರೆಲ್ಲ ಮೆಗಾ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಅವರೆಲ್ಲ ಎದ್ದೇಳಿ ಒಳ್ಳೆಯದು ಎಷ್ಟು ಕಾರ್ಯಕ್ರಮಗಳಾಗಿದೆ ಎಂಟು ಹತ್ತು ಕಾರ್ಯಕ್ರಮಗಳಾಗಿದೆ ಬಾಬ್ದಾದರವರು ದೊಡ್ಡ ಕಾರ್ಯಕ್ರಮ ಮಾಡಿದಂಥವರಿಗೆ ದೊಡ್ಡ ಅಭಿನಂದನೆಗಳನ್ನು ತಿಳಿಸುತ್ತಾರೆ ಎಷ್ಟು ಜೋನ್ಗಳು ಎಷ್ಟಿವೆ ಪ್ರತಿಯೊಂದು ಜೋನಿನವರು ಮೆಗಾ ಕಾರ್ಯಕ್ರಮವನ್ನು ಮಾಡಬೇಕಲ್ಲವೇ ಏಕೆಂದರೆ ನಿಮ್ಮ ನಗರದಲ್ಲಿ ದೂರನ್ನು ಕೊಡುವಂಥವರು ಆಗ ಕೊಡುವುದಿಲ್ಲ ದೊಡ್ಡ ಕಾರ್ಯಕ್ರಮದಲ್ಲಿ ನೀವು ಜಾಹೀರಾತು ಅಂದರೆ ಉತ್ತಮ ಪ್ರಚಾರ ಮಾಡುತ್ತಿರಲ್ಲವೇ ಒಂದು ವೇಳೆ ಮಾಧ್ಯಮಗಳ ಮೂಲಕ ಪೋಸ್ಟರ್ ಮೂಲಕ ಹೋರ್ಡಿಂಗ್ಸ್ ಮೂಲಕ ಭಿನ್ನ ಭಿನ್ನ ಸಾಧನಗಳನ್ನು ತಮ್ಮದನ್ನಾಗಿ ಮಾಡಿಕೊಂಡಾಗ ದೂರುಗಳು ಕಡಿಮೆಯಾಗುತ್ತವೆ ಬಾಬ್ ದಾದಾರವರಿಗಂತೂ ಈ ಸೇವೆಯು ಇಷ್ಟವಿದೆ ಆದರೆ ಆದರೆ ಅಂತ ಹೇಳೋದು ಇದೆಯಲ್ಲವೇ ಕಾರ್ಯಕ್ರಮಗಳನ್ನೇನೋ ದೊಡ್ಡದಾಗಿ ಮಾಡಿದ್ದೀರಿ ಅದಕ್ಕಾಗಿಯೇ ಅಭಿನಂದನೆಗಳಿವೆ ಅದಕ್ಕೆ ಅಭಿನಂದನೆಗಳು ಸ್ವೀಕಾರವಾಗಲಿ ಆದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೊನೆ ಪಕ್ಷ ನೂರ ಎಂಟರ ಮಾಲೆಯು ತಯಾರಾಗಲಿ ಅದು ಎಲ್ಲಿ ಆಗಿದೆ ಕೊನೆ ಪಕ್ಷ ನೂರ ಎಂಟು ಹೆಚ್ಚೆಂದರೆ ಹದಿನಾರು ಸಾವಿರ ಆಗಿದೆ ಆದರೆ ಕೊನೆ ಪಕ್ಷ ಬಾಬ್ದಾದರವರು ಇಷ್ಟೊಂದು ಶಕ್ತಿಯನ್ನು ಸಂಪತ್ತನ್ನು ತೊಡಗಿಸಿದ ನಂತರ ಕೊನೆ ಪಕ್ಷ ನೂರ ಎಂಟರ ಮಾಲೆಯು ತಯಾರಾಗಬೇಕು ಎಲ್ಲರದು ವಿಳಾಸವು ನಿಮ್ಮ ಬಳಿ ಇರಬೇಕಾಗಿದೆ ದೊಡ್ಡ ಕಾರ್ಯಕ್ರಮದಲ್ಲಿ ಬರುವಂಥವರ ಹೆಸರಂತೂ ಇರುತ್ತದೆ ಪುನಃ ಅವರನ್ನು ಸಮೀಪದಲ್ಲಿ ತರಬೇಕಾಗಿದೆ ಆದುದರಿಂದ ಪ್ರತಿಯೊಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥವರು ಅವರಿಗೆ ಈ ಫಲಿತಾಂಶವನ್ನು ನೀಡಬೇಕು ಒಂದು ವೇಳೆ ಬೇರೆ ಬೇರೆ ಸೇವಾ ಕೇಂದ್ರಗಳಿಗೆ ಹೋಗಲಿ ಯಾವ ನಗರದ್ದಾದರೂ ಆಗಿರಲಿ ಆದರೆ ಫಲಿತಾಂಶವನ್ನು ತೆಗೆಯಬೇಕಾಗಿದೆ ಸರಿ ಇದೆ ಅಲ್ಲವೇ ಆಗುತ್ತದೆ ಅಲ್ಲವೇ ಸ್ವಲ್ಪ ಗಮನ ಕೊಟ್ಟರೆ ಆಗುತ್ತಾರೆ ನೂರ ಎಂಟು ಅಂತೂ ಏನೇನೂ ಇಲ್ಲ ಆದರೆ ಈ ಫಲಿತಾಂಶವನ್ನು ನೋಡಲು ಬಾಬ್ದಾದ ಬಯಸುತ್ತಾರೆ ಕೊನೆ ಪಕ್ಷ ಅವರು ವಿದ್ಯಾರ್ಥಿಗಳಿಗಾದರೂ ಆಗಲಿ ಸಹಯೋಗದಲ್ಲಿ ಮುಂದೆ ಬರಲಿ ಯಾರ್ಯಾರು ಎಷ್ಟೆಷ್ಟು ಜನರನ್ನು ತಯಾರು ಮಾಡುತ್ತೀರೆಂದು ಬಾಬ್ದಾದರವರು ಈ ವರ್ಷದ ಸೀಸನ್ನಲ್ಲಿ ಫಲಿತಾಂಶವನ್ನು ನೋಡಲು ಬಯಸುತ್ತಾರೆ ಸರಿಯಿದೆ ಅಲ್ಲವೇ ಪಾಂಡವರು ಇದೆ ಅಲ್ಲವೇ ಅಂದಾಗ ಯಾರು ನಂಬರ್ ಒನ್ ಬರುತ್ತೀರೆಂದು ನೋಡುತ್ತೇವೆ ಎಷ್ಟು ಮಂದಿಯನ್ನಾದರೂ ತಯಾರು ಮಾಡಿ ಅಂತೂ ಅಗತ್ಯವಾಗಿ ತಯಾರಾಗಿ ಬಿಡುತ್ತದೆ ಇಲ್ಲಿ ಏನಾಗುತ್ತದೆ ಅಂದರೆ ಕಾರ್ಯಕ್ರಮದ ನಂತರ ಮುಂದೆ ಸಂಪರ್ಕದಲ್ಲಿ ತರುವಂತಹ ಗಮನವನ್ನು ಕಡಿಮೆಯಾಗಿ ಬಿಡುತ್ತದೆ ಹಾಗೇನೋ ತಯಾರು ಮಾಡುವುದಂತೂ ಕಷ್ಟವೇನಿಲ್ಲ ಆದರೆ ಬಾಬ್ದಾದ ಮಕ್ಕಳ ಧೈರ್ಯವನ್ನು ನೋಡಿ ಬಾಬ್ದಾದರವರು ಸಂತೋಷ ಪಡುತ್ತಾರೆ ತಿಳಿಯುತ್ತಲ್ಲವೇ ಒಳ್ಳೆಯದು ಈಗ ಎಲ್ಲರೂ ಒಂದು ಸೆಕೆಂಡಿನಲ್ಲಿ ಒಂದು ಸೆಕೆಂಡ್ ಒಂದು ನಿಮಿಷದಲ್ಲ ಒಂದು ಸೆಕೆಂಡ್ ನಾನು ಫರಿಷ್ತಾಸೋ ದೇವತೆ ಆಗಿದ್ದೇನೆ ಒಂದು ಸೆಕೆಂಡ್ ಮನಸ್ಸಿನ ವ್ಯಾಯಾಮವನ್ನು ಮಾಡಿ ಇಂಥ ಮನಸ್ಸಿನ ಡ್ರಿಲ್ಲನ್ನು ಇಡೀ ದಿನದಲ್ಲಿ ಒಂದು ಸೆಕೆಂಡಿಗೆ ಅನುಗುಣವಾಗಿ ಬಹಳಷ್ಟು ಬಾರಿ ಮಾಡಿ ಹೇಗೆ ಶಾರೀರಿಕ ವ್ಯಾಯಾಮವು ಶರೀರವನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ ಹಾಗೆಯೇ ಈ ವ್ಯಾಯಾಮವು ಮನಸ್ಸನ್ನು ಶಕ್ತಿಶಾಲಿಯನ್ನಾಗಿ ಮಾಡುವಂಥದ್ದಾಗಿದೆ ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ ಈ ಹಳೆಯ ಶರೀರ ಹಳೆಯ ಪ್ರಪಂಚ ಹಳೆಯ ದೇಹದ ಸಂಸ್ಕಾರದಿಂದ ಭಿನ್ನ ಪರಿಷ್ಠ ಆತ್ಮನಾಗಿದ್ದೇನೆ ನಾಲ್ಕೂ ಕಡೆಯ ಅತಿ ಸ್ನೇಹಿ ಸದಾ ಸಾಗರನಲ್ಲಿ ಸಮಾವೇಶವಾಗಿರುವ ಆತ್ಮಗಳಿಗೆ ಸದಾ ಸರ್ವಶಕ್ತಿಗಳ ಅಧಿಕಾರಿ ಆತ್ಮಗಳಿಗೆ ಸದಾ ತಂದೆಯ ಸಮಾನರಾಗುವಂತಹ ತಂದೆಗೆ ಪ್ರಿಯ ಆತ್ಮಗಳಿಗೆ ಸದಾ ಸ್ವಮಾನದಲ್ಲಿ ಇರುವಂಥವರು ಪ್ರತಿಯೊಂದು ಆತ್ಮನಿಗೆ ಸನ್ಮಾನ ಕೊಡುವಂಥವರು ಸರ್ವರಿಗೂ ಮಾನನೀಯರಾಗುವಂತಹ ಆತ್ಮಗಳಿಗೆ ಸರ್ವೋಪಕಾರಿ ಆತ್ಮಗಳಿಗೆ ಬಾಬ್ದಾದರವರ ಹೃದಯದ ಪ್ರೀತಿ ಹಾಗೂ ಹೃದಯದ ಆಶೀರ್ವಾದಗಳು ಸ್ವೀಕಾರವಾಗಲಿ ಹಾಗೂ ಜೊತೆ ಜೊತೆಗೆ ವಿಶ್ವದ ಮಾಲೀಕಾತ್ಮಗಳಿಗೆ ನಮಸ್ತೆ ದಾದೀಜಿಯವರೊಂದಿಗೆ ಸನ್ಮಾನ ಕೊಡುವುದರಲ್ಲಿ ನಂಬರ್ ಒನ್ ಪಾಸ್ ಆಗಿದ್ದಾರೆ ಚೆನ್ನಾಗಿದೆ ಎಲ್ಲ ದಾದಿಯರಿಂದ ಮಧುಬನವು ಶೃಂಗರಿಸಲ್ಪಟ್ಟಿದೆ ಅಂದರೆ ಸಭೆಯೊಂದಿಗೆ ಇವರೆಲ್ಲರಿಗೂ ದಾದಿಯವರ ಶೃಂಗಾರವು ಇಷ್ಟವಾಗುತ್ತದೆ ಎಲ್ಲವೇ ಹೇಗೆ ದಾದಿಯವರ ಶೃಂಗಾರದಿಂದ ಮಧುಬನವು ಶೃಂಗರಿಸಲ್ಪಡುತ್ತದೆಯೋ ಹಾಗೆ ನೀವೆಲ್ಲ ದಾದಿಯರಲ್ಲ ಆದರೆ ಹಿರಿಯ ಸಹೋದರ ಹಿರಿಯ ಸಹೋದರರಾಗಿದ್ದೀರಿ ಆದುದರಿಂದ ಎಲ್ಲ ಹಿರಿಯ ಸಹೋದರ ಸಹೋದರಿಯರಿಗೆ ಇದನ್ನು ಯೋಚಿಸಬೇಕು ಮಾಡಬೇಕು ಎಲ್ಲಿಯೇ ಇರಿ ಆ ಸ್ಥಾನವು ಶೃಂಗರಿಸಲ್ಪಟ್ಟಿರಲಿ ದಾದಿಯರಿಂದ ಹೇಗೆ ಶೃಂಗರಿಸಲ್ಪಟ್ಟಿದೆ ಅದರಂತೆ ಪ್ರತಿಯೊಂದು ಸ್ಥಾನದಲ್ಲಿಯೂ ಶೃಂಗಾರವಾಗಿರಲಿ ಏಕೆಂದರೆ ದಾದಿಯರ ಜೊತೆ ಹಿರಿಯ ಸಹೋದರಿಯರು ಇದ್ದೀರಲ್ಲವೇ ನೀವೇನೂ ಕಡಿಮೆ ಇಲ್ಲ ಹಿರಿಯ ಸಹೋದರರು ಇದ್ದಾರೆ ಹಿರಿಯ ಸಹೋದರಿಯರೂ ಇದ್ದಾರೆ ಯಾವುದೇ ಸೇವಾ ಕೇಂದ್ರದಲ್ಲಿ ಖಾಲಿ ಎನಿಸಬಾರದಾಗಿದೆ ಶೃಂಗರಿಸಲ್ಪಟ್ಟಿರಲಿ ನೀವು ಒಬ್ಬೊಬ್ಬರು ವಿಶ್ವವನ್ನು ಶೃಂಗಾರ ಮಾಡುವಂತಹ ಆತ್ಮಗಳಾಗಿದ್ದೀರಿ ನೀವು ಬಲೆ ಯಾವ ಸ್ಥಾನದಲ್ಲಿಯೇ ಇರಿ ಆ ಸ್ಥಾನವು ಶೃಂಗರಿತವಾದಂತೆ ಕಾಣಲಿ ಸರಿಯಿದೆ ಅಲ್ಲವೇ ಏಕೆಂದರೆ ಪ್ರಪಂಚದಲ್ಲಿ ಮಿತಿಯುಳ್ಳ ಶೃಂಗಾರವಿದೆ ಹಾಗೂ ನಿಮ್ಮ ಒಬ್ಬೊಬ್ಬರಲ್ಲಿಯೂ ಬೇಹದ್ದಿನ ಶೃಂಗಾರವಿದೆ ಸ್ವಯಂ ಖುಷಿ ಶಾಂತಿ ಅತೀಂದ್ರಿಯ ಸುಖದ ಶೃಂಗಾರದಲ್ಲಿದ್ದಾಗ ಆ ಸ್ಥಾನವು ಹಾಗೇ ಶೃಂಗರಿಸಲ್ಪಡುತ್ತದೆ ಏಕೆಂದರೆ ಸ್ಥಿತಿಯಿಂದ ಆ ಸ್ಥಾನದ ವಾಯುಮಂಡಲದಲ್ಲಿಯೂ ಹರಡುತ್ತದೆ ಎಲ್ಲರೂ ಪರಿಶೀಲನೆ ಮಾಡಿಕೊಳ್ಳಬೇಕು ನಾವೆಲ್ಲಿರುತ್ತೇವೆಯೋ ಅಲ್ಲಿ ಶೃಂಗಾರವಿದೆ ಉದಾಸೀನರಂತೂ ತಾನೇ ಎಲ್ಲರೂ ಖುಷಿಯಲ್ಲಿ ನರ್ತನ ಮಾಡುತ್ತಿದ್ದೀರಲ್ಲವೇ ಈ ರೀತಿ ಇದೆಯಲ್ಲವೇ ನೀವು ದಾದಿಯರ ಕರ್ತವ್ಯ ಇದಾಗಿದೆ ಅಲ್ಲವೇ ಹಿರಿಯ ಸಹೋದರ ಹಾಗೂ ಸಹೋದರಿಯರನ್ನು ಅನುಸರಣೆ ಮಾಡಿ ಒಳ್ಳೆಯದು ಎಲ್ಲ ಕಡೆಯಿಂದ ಯಾರೆಲ್ಲ ಸ್ನೇಹಿ ಮಕ್ಕಳು ದಾದಾರವರನ್ನು ಹೃದಯದಲ್ಲಿ ನೆನಪು ಮಾಡುತ್ತಿದ್ದಾರೆ ಅಥವಾ ಪತ್ರ ಇಮೇಲ್ ಮೂಲಕ ನೆನಪು ಕಳಿಸಿದ್ದಾರೆ ಆ ನಾಲ್ಕಾರು ಕಡೆಯ ಮಕ್ಕಳನ್ನು ದಾದಾರವರು ದೂರ ನೋಡುತ್ತಿಲ್ಲ ಆದರೆ ಹೃದಯದ ಸಿಂಹಾಸನದಲ್ಲಿ ನೋಡುತ್ತಿದ್ದಾರೆ ಎಲ್ಲದಕ್ಕಿಂತ ಸಮೀಪ ಹೃದಯವಿದೆ ದಾದಾರವರು ಹೃದಯದಿಂದ ನೆನಪು ಕಳಿಸಿದವರಿಗೆ ಮತ್ತು ನೆನಪು ಕಳುಹಿಸಿಲ್ಲ ಆದರೆ ನೆನಪಿನಲ್ಲಿದ್ದಾರೆ ಅವರೆಲ್ಲರನ್ನು ಹೃದಯ ಸಿಂಹಾಸನಾಧಿಕಾರಿ ಎಂದು ನೋಡುತ್ತಿದ್ದಾರೆ ಪ್ರತ್ಯುತ್ತರ ಕೊಡುತ್ತಿದ್ದಾರೆ ದೂರ ಕುಳಿತಿದ್ದರೂ ನಂಬರ್ ಒನ್ ತೀವ್ರ ಪುರುಷಾರ್ಥಿ ಭವ ವರದಾನ ಬೇಜವಾಬ್ದಾರಿತನದ ನಿದ್ರೆಗೆ ವಿಚ್ಛೇದನೆ ಕೊಡುವಂತಹ ನಿದ್ರಾಜಿತ್ ಚಕ್ರವರ್ತಿ ಭವ ಸಾಕ್ಷಾತ್ಕಾರ ಮೂರ್ತಿಯಾಗಿ ಭಕ್ತರಿಗೆ ಸಾಕ್ಷಾತ್ಕಾರ ಮಾಡಿಸುವುದಕ್ಕಾಗಿ ಅಥವಾ ಚಕ್ರವರ್ತಿ ಮಾಡುವುದಕ್ಕಾಗಿ ಆಗಿರಿ ಯಾವಾಗ ವಿನಾಶಕಾಲ ಮರೆತು ಹೋಗುವುದು ಆಗ ಬೇಜವಾಬ್ದಾರಿತನದ ನಿದ್ರೆ ಬರುತ್ತದೆ ಭಕ್ತರ ಕೂಗನ್ನು ಕೇಳಿ ದುಃಖಿ ಆತ್ಮರ ದುಃಖದ ಕೂಗನ್ನು ಕೇಳಿ ಬಾಯಾರಿರುವ ಆತ್ಮಗಳ ಪ್ರಾರ್ಥನೆಯ ಕೂಗನ್ನು ಕೇಳಿ ಆಗ ಎಂದು ಬೇಜವಾಬ್ದಾರಿತನದ ನಿದ್ರೆ ಬರುವುದಿಲ್ಲ ಅಂದರೆ ಈಗ ಸದಾ ಜಾಗೃತ ಜ್ಯೋತಿಗಳಾಗಿ ಬೇಜವಾಬ್ದಾರಿತನದ ನಿದ್ರೆಗೆ ವಿಚ್ಛೇದನೆ ಕೊಡಿ ಮತ್ತು ಸಾಕ್ಷಾತ್ಕಾರ ಮೂರ್ತಿಗಳಾಗಿ ಸ್ಲೋಗನ್ ತನು ಮನ ಧನ ಮನಸ ವಾಚ ಕರ್ಮಣ ಯಾವುದೇ ಪ್ರಕಾರದಿಂದ ತಂದೆ ಕರ್ತವ್ಯದಲ್ಲಿ ಸಹಯೋಗಿಗಳಾದಾಗ ಸಹಜ ಯೋಗಿಗಳಾಗುವಿರಿ ಅವ್ಯಕ್ತ ಸೂಚನೆ ಸತ್ಯ ಮತ್ತು ಸಭ್ಯತೆ ರೂಪೆ ಕಲ್ಚರ್ ಅಥವಾ ಸಂಸ್ಕೃತಿಯನ್ನು ತಮ್ಮದಾಗಿಸಿಕೊಳ್ಳಿರಿ ಹೇಗೆ ತಂದೆಗೆ ಗಾಡ್ ಈಸ್ ಟ್ರೂತ್ ಎಂದು ಹೇಳುತ್ತಾರೆ ಸತ್ಯತೆ ತಂದೆಗೆ ಪ್ರಿಯವಾಗಿದೆ ಸತ್ಯ ಹೃದಯದವರ ಮೇಲೆ ತಂದೆ ರಾಜಿಯಾಗುತ್ತಾರೆ ಅಂದ ಮೇಲೆ ಹೃದಯ ಸಿಂಹಾಸನಾಧಿಕಾರಿ ಸರ್ವಿಸೇಬಲ್ ಮಕ್ಕಳ ಸಂಬಂಧ ಸಂಪರ್ಕದಲ್ಲಿ ಪ್ರತಿ ಸಂಕಲ್ಪ ಹಾಗೂ ಮಾತಿನಲ್ಲಿ ಸತ್ಯತೆ ಹಾಗೂ ಸ್ವಚ್ಛತೆ ಕಾಣಿಸುವುದು ಅವರ ಪ್ರತಿ ಸಂಕಲ್ಪ ಪ್ರತಿ ವಚನ ಸತ್ಯವಾಗಿರುವುದು